ನೋಡಿ, ನಮ್ಗೆ ಚಾರ್ಟ್ ಎಲ್ಲ ನೋಡಿರ್ತೀವಿ, ಎಲ್ಲ ಬ್ಯಾಕ್ ಟೆಸ್ಟ್ ಮಾಡಿರ್ತೀವಿ, ರಜೆ ದಿವಸ ಮುಂಚಿನ ದಿವಸ ಎಲ್ಲ ಕೂತ್ಕೊಂಡು ಅನಾಲಿಸಿಸ್ ಮಾಡಿರ್ತೀವಿ, ಎಲ್ಲ ಮಾಡಿರ್ತೀವಿ. ಅಲ್ಲಿ ಬಂದು ಟ್ರೇಡ್ ಅಲ್ಲಿ ಎಂಟ್ರಿ ಆಗಬೇಕು ಅನ್ನೋ ಟೈಮಲ್ಲಿ ಅದ್ ಎಲ್ಲಿರುತ್ತೋ ಗೊತ್ತಿಲ್ಲ, ನಮ್ಮನ್ನೇ ಹುಡ್ಕೊಂಡ್ ಬಂದಂಗೆ ಭಯ ಹುಡ್ಕೊಂಡ್ ಬಂದ್ಬಿಡುತ್ತೆ. ಹುಡ್ಕೊಂಡ್ ಬಂದ್ ಭಯನ ತೆಗೆಯುವುದಾ ಟ್ರೇಡ್ ಮಾಡುದಾ ಅಂತಾನೆ ಗೊತ್ತಾಗದೆ ಬಿಟ್ಬಿಡ್ತೀವಿ. ಎಷ್ಟ್ ಜನಕ್ಕೆ ಟ್ರೇಡ್ ಎಂಟ್ರಿ ಮಾಡ್ಬೇಕಾದ್ರೆ ಈ ಕೈ ಅಂಗೈ ಎಲ್ಲ ಬರೀ ಒದ್ದೆ ಒದ್ದೆ ಆಗುತ್ತೆ, ಕಾಲಡಿ ಒದ್ದೆ ಆಗ್ತಿದೆ. ಇದೆಲ್ಲ ನಿಮ್ಗೆ ಸಿಂಪ್ಟಮ್ಸ್, ಭಯ ಬರ್ತಾ ಇದೆ ಅನ್ನೋದಕ್ಕೆ ಸಿಂಪ್ಟಮ್ಸ್. ಬೆವರ್ಲಿಕ್ಕೆ ಶುರು ಆಗ್ತೀರಿ, ಏನ್ ಮಾಡ್ಬೇಕಂತ ಗೊತ್ತಾಗಲ್ಲ, ಟ್ರೇಡ್ ಮಾಡ್ಬೇಕೋ ಬೇಡವೋ ಬೆವರ್ತಿರ್ತೀರಿ, ಯಾವ್ದಕ್ಕೂ ಹೋಗಲ್ಲ, ಎದೆ ಬಡ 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 ಅಂತ ಇದೆಲ್ಲ ಆಗ್ತಿದೆ ಅಂದ್ರೆ ನೀವು ಫಿಯರ್ಫುಲ್ ಎಂಟ್ರೀಸ್ ಅನ್ನ ಮಾಡ್ತಾ ಇದ್ದೀರಿ ಅಂತ ಅರ್ಥ. ಈ ಫಿಯರ್ಫುಲ್ ಎಂಟ್ರೀಸ್ ಅನ್ನ ತೆಗಿಬೇಕು, ಇಲ್ದಿದ್ರೆ ಅದು ನಿಮ್ಮ ಆರೋಗ್ಯದ ಮೇಲೆ ತುಂಬಾ ಪೆಟ್ಟು ಬೀಳುತ್ತೆ. ಓಕೆನಾ? ಸೊ ಇದನ್ನ ಎಲ್ಲೆಲ್ಲಿ ಯಾಕೆ ಬರುತ್ತೆ, ಫಸ್ಟ್ ಆಫ್ ಆಲ್ ಯಾಕೆ ಬರುತ್ತೆ ಅಂತ ತಿಳ್ಕೊಬೇಕು, ಆಮೇಲೆ ಅದಕ್ಕೆ ಏನ್ ಸೊಲ್ಯೂಷನ್ ಅಂತ ತಿಳ್ಕೊಬೇಕು. ಅದ್ ಎರಡನ್ನೂ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಕೊಟ್ಟಿದ್ದೀನಿ, ಮಿಸ್ ಮಾಡದೆ ಕೊನೆವರೆಗೆ ನೋಡಿ. ಯಾಕೆ ಅಂತ ಹೇಳಿದ್ರೆ ಇರೋದೇ ಟ್ರೇಡ್ ಅಲ್ಲಿ ಎರಡೇ ಎಮೋಷನ್ ಅಂತಾರೆ, ಒಂದು ಫಿಯರ್ ಒಂದು ಗ್ರೀಡ್ ಅಂತ. ನಾನ್ ಸುಮಾರು ಮಾಡಿಟ್ಟಿದ್ದೀನಿ ಎಮೋಷನ್ಸ್ಗಳು, ಎರಡೇ ಎರಡು ಎಮೋಷನ್ಸ್ ಅಲ್ಲ, ತುಂಬಾ ಎಮೋಷನ್ಸ್ ಗಳಿವೆ. ಆದ್ರೆ ಅದ್ರನ್ನ ನಿಧಾನಕ್ಕೆ ಕಲಿಯೋಣ. ಈಗ ಫಸ್ಟ್ ಎಮೋಷನ್ ಏನಂದ್ರೆ ಫಿಯರ್. ಈ ಫಿಯರ್ ಯಾಕೆ ಬರುತ್ತೆ, ಎಲ್ಲಿಂದ ಬರುತ್ತೆ, ಅದನ್ನ ಹೇಗೆ ಸೊಲ್ಯೂಷನ್ ತಗೊಬೇಕು ಅನ್ನೋ ಒಂದು 5 ಸೊಲ್ಯೂಷನ್ ಅನ್ನ ಕೊಡ್ತಾ ಇದ್ದೀನಿ. ಅದನ್ನ ಮಿಸ್ ಮಾಡದೆ ನೋಡಿ, ಸೊ that ನಿಮ್ಗೆ ಯಾವಾಗೆಲ್ಲ ಫಿಯರ್ ಬರುತ್ತೋ ಈ ಸೊಲ್ಯೂಷನ್ ಅನ್ನ ಅಪ್ಲೈ ಮಾಡಿ ಫಿಯರ್ ಇಂದ ಹೊರಗ್ ಬನ್ನಿ, ಆರೋಗ್ಯದಿಂದ ಟ್ರೇಡ್ ಮಾಡಿ, ಅದರಲ್ಲಿ ಲಾಭ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಕಂಪ್ಲೀಟ್ ನೋಡಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ ಅಂಡ್ ಕಮೆಂಟ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋದೊಳಗೆ ಹೋಗೋಣ ಬನ್ನಿ. ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಶಲ್ ಟ್ರೇಡರ್ಗೆ ಸ್ವಾಗತ. ಸೊ ಈಗ ನಾವು ಇವತ್ತು ಮೇನ್ ಟಾಪಿಕ್ ಅನ್ನ ತಗೊಳ್ತಿದ್ವಿ, ಅದೇನಂತ ಹೇಳಿದ್ರೆ ಫಿಯರ್, ಭಯ. ಹೌದು ಸರ್, ಭಯ ಇದೆ. ಯಾವ್ದ್ರ ಭಯ? ಸಾಲ ಮಾಡಿ ಸಾಲ ತೀರಿಸ್ಬೇಕು ಅನ್ನೋ ಭಯ ಅದೊಂದು ರೀತಿ ಬೇರೆ ಆದ್ರೆ, ಇದ್ರಲ್ಲಿ ಟ್ರೇಡ್ ಮಾಡ್ಬೇಕು ಅಂತ ಬರ್ತೀವಿ. ಇದು ಹೆಂಗಾಗಿದೆ ಅಂತ ಹೇಳಿದ್ರೆ, ಈ ಭಯದಲ್ಲೇ ಜೀವನ, ಭಯದಲ್ಲೇ ನಮ್ಮ ವ್ಯವಹಾರ ಅಂದಂಗ ಆಗೋಗುತ್ತೆ. ಇದು ಬಹಳ ಕಷ್ಟದ್ದು. ಯಾಕೆಂದ್ರೆ ಎಂಟ್ರಿ ನಾವು ಕರೆಕ್ಟ್ ಆಗಿ ಕಾನ್ಫಿಡೆಂಟ್ ಆಗಿ ಮಾಡ್ಲಿಲ್ಲ ಅಂತ ಆದ್ರೆ ಏನಾಗೋಗುತ್ತೆ ಅಂದ್ರೆ ನಮ್ಮ ಟ್ರೇಡ್ ಸಕ್ಸಸ್ ಆಗಲ್ಲ. ಸಕ್ಸಸ್ಫುಲ್ ಟ್ರೇಡ್ ಆಗ್ಬೇಕಂದ್ರೆ ಕಾನ್ಫಿಡೆಂಟ್ ಎಂಟ್ರಿ ಬೇಕು ಅಂತ ಹೇಳ್ತಾರೆ. ಕಾನ್ಫಿಡೆಂಟ್ ಎಂಟ್ರಿ ಮಾಡಕ್ ಹೊರಟಾಗ ನಮ್ಗೆ ಭಯ ಶುರು ಆಗುತ್ತೆ. ಎಷ್ಟೋ ಜನ ಇದ್ದಾರೆ, ನನ್ನ ಕಮೆಂಟ್ ಅಲ್ಲಿ ಸುಮಾರು ಜನ ನೋಡ್ತಾ ಇದ್ದೀನಿ, ಸುಮಾರು ಜನ ಕಮೆಂಟ್ ಅನ್ನ ಹಾಕ್ತಾ ಇದ್ದೀರಿ. ಏನಂತ ಎಲ್ಲ ಗೊತ್ತಿದೆ ಸರ್, 2 ದಿವಸ ಬ್ಯಾಕ್ ಟೆಸ್ಟ್ ಮಾಡಿದೀನಿ, 1 ವಾರ ಬ್ಯಾಕ್ ಟೆಸ್ಟ್ ಮಾಡಿದೀನಿ, ಎಲ್ಲ ಮಾಡಿದೀನಿ. 2 ದಿವಸ ಮೊನ್ನೆ ರಜೆ ಬೇರೆ ಇತ್ತು ರಿಪಬ್ಲಿಕ್ ಡೇಗೆಲ್ಲ, 3 ದಿವಸ ಬ್ಯಾಕ್ ಟೆಸ್ಟ್ ಮಾಡಿದ್ದಾರೆ. ಆಮೇಲೆ ಬಂದು ಟ್ರೇಡ್ ಮಾಡ್ಬೇಕು ಅಂತ ಹೊರಟ ದಿವಸ ಮಾರ್ಕೆಟ್ ಅವರನ್ನ ಕನ್ಫ್ಯೂಸ್ ಮಾಡಿದ್ದ ಅಥವಾ ಇವ್ರು ಕನ್ಫ್ಯೂಸ್ ಆಗಿದ್ದ ಗೊತ್ತಿಲ್ಲ, ಹಾಲು ಏನ್ ಹೇಳ್ತಾರೆ ಮೇಲೆ ಕೆಳಗೆ ಮಾಡಿ ನಿಮ್ಮನ್ನು ಭಯದಲ್ಲಿ ತಳ್ಳಿಬಿಡುತ್ತೆ. ಇದು ಮಾರ್ಕೆಟಿನ ಬಿಹೇವಿಯರ್. ಓಕೆನಾ? ಆ ಬಿಹೇವಿಯರ್ ಅಲ್ಲಿ ಮೇನ್ ಆಗಿ ಬರೋದೇನಂತ ಹೇಳಿದ್ರೆ ಫಿಯರ್. ಆ ಫಿಯರ್ ಅನ್ನ ಯಾಕೆ ಬರುತ್ತೆ ಅನ್ನೋದನ್ನ ಫಸ್ಟ್ ತಿಳ್ಕೊಳ್ಳೋಣ, ಆಮೇಲೆ ಅದಕ್ಕೆ ಏನ್ ಸೊಲ್ಯೂಷನ್ ಅನ್ನೋದನ್ನ ನೆಕ್ಸ್ಟ್ ನೋಡೋಣ. ನೋಡಿ, ಫಿಯರ್ ಆಗ್ಲಿಕ್ಕೆ ನೀವು ಎಂಟ್ರಿ ಮಾಡೋ ಪಾಯಿಂಟ್ಸ್ ಗಳನ್ನ ಗಮನ ಕೊಟ್ಟು ನೋಡಿ. ನೀವು ಯಾವಾಗೆಲ್ಲ ಫಿಯರ್ಗೆ ಎಂಟ್ರಿ ಮಾಡ್ತೀರೋ ಅವಾಗ ಅದು ಬರುತ್ತೆ. ಏನದು? ಫಸ್ಟ್ ಅಂಡ್ ಫೋರ್ಮೋಸ್ಟ್ ಎಂಟ್ರಿ ಬರ್ಲಿಕ್ಕೆ ಕಾರಣ ಅಂತ ತಗೊಂಡ್ರೆ ರನ್ನಿಂಗ್ ಕ್ಯಾಂಡಲ್. ಹೌದಾ ಅಲ್ವಾ ಹೇಳಿ? ನೀವು ಎಂಟ್ರಿಯನ್ನ ಪಾಯಿಂಟ್ ಎಲ್ಲ ಮಾಡಿದ್ರೆ ಏನು ಪ್ರಾಬ್ಲಮ್ ಆಗಲ್ಲ. ಬಟ್ ಎಂಟ್ರಿಯನ್ನು ನೀವೇನ್ ಮಾಡ್ತೀರಿ? ರನ್ನಿಂಗ್ ಕ್ಯಾಂಡಲ್ ಮಾಡ್ತೀರಿ. ರನ್ನಿಂಗ್ ಕ್ಯಾಂಡಲ್ ಅಂದ್ರೆ ಏನು? ಎಂಟ್ರಿ ಮಾಡಬೇಕು ಅಂತ ಇತ್ತು, ಎಲ್ಲಿ ಮಾಡ್ಬೇಕು? ಸಪೋರ್ಟ್ ಅಲ್ಲಿ ಮಾಡ್ಬೇಕು. ನಾವು ಆಪ್ಷನ್ ಬೈಯರ್ಸ್ ಗಳಂದ್ರೆ ನಾವು ಎಲ್ಲಿ ಮಾಡ್ಬೇಕು? ಸಪೋರ್ಟ್ ಅಲ್ಲಿ. ಸೆಲ್ಲರ್ಸ್ ಅಲ್ಲಿ ಆದ್ರೆ ರೆಸಿಸ್ಟೆನ್ಸ್ ಅಲ್ಲಿ ಮಾಡ್ತಾರೆ, ಅದು ಓಕೆ. ನಾವು ಬೈಯರ್ಸ್ ಗಳು ಸಪೋರ್ಟ್ ಅಲ್ಲಿ ಮಾಡ್ತೀವಿ, ಕರೆಕ್ಟ್. ಸಪೋರ್ಟ್ ಅಲ್ಲಿ ಬೈ ಮಾಡಬೇಕು, ಆದ್ರೆ ಸಪೋರ್ಟ್ ಅಲ್ಲಿ ಬೈ ಮಾಡೋಕೆ ನಮ್ಗೆ ಒಂಥರ ಫಿಯರ್. ಆ ಫಿಯರ್ ಅಲ್ಲಿ ಏನ್ ಮಾಡ್ಬಿಡ್ತೀವಿ? ಬೇಕೋ ಬೇಡವೋ, ಬೇಕೋ ಬೇಡವೋ ಅಂತ ಯೋಚನೆಯಲ್ಲಿ ದ್ವಂದ್ವದಲ್ಲಿ ಕೂತ್ಬಿಡ್ತೀವಿ. ಅದು ಹೊರ್ಟ್ ನಂತರ ಹೊರ್ಟಾಗಲ್ಲ ತಗೊಳಲ್ಲ, ಹೊರ್ಟು ಸ್ಪೀಡಲ್ಲಿ ಹೋಯ್ತು ಅಂತೇಳಿ ನಾವು ರಪಕ್ ಅಂತ ಹಾರಕ್ ಹೋಗ್ತೀವಿ. ಅಲ್ಲಿ ತಕೊಂಡಾಗ ಶುರು ಆಗುತ್ತೆ ನೋಡಿ ಫಿಯರ್. ಇದು ರನ್ನಿಂಗ್ ಕ್ಯಾಂಡಲ್ ಫಿಯರ್ ಅಂತ ಕರೀತಾರೆ. ಈ ರನ್ನಿಂಗ್ ಕ್ಯಾಂಡಲ್ ಫಿಯರ್ ಇಂದಾಗಿ ತುಂಬಾ ಜನ ಲಾಸ್. ಯಾಕೆ ರನ್ನಿಂಗ್ ಕ್ಯಾಂಡಲ್ ತಗೊಳ್ತಾರೆ ಅಂದ್ರೆ, ಫಸ್ಟ್ ಅಂಡ್ ಫೋರ್ಮೋಸ್ಟ್ ಅವ್ರದ್ದು ಮಿನಿಮಮ್ ಟೈಮ್ ಫ್ರೇಮ್ ಅಂದ್ರೆ 3 ನಿಮಿಷ, 1 ನಿಮಿಷ, 3 ನಿಮಿಷ, 5 ನಿಮಿಷ ಟೈಮ್ ಫ್ರೇಮ್ ಅಲ್ಲಿ ಮಾಡ್ತಾ ಇರ್ತಾರೆ. ಒಂದು ಗ್ರೀನ್ ಬಂದಾಗ ಕಾಲ್ ಸೈಡ್ಗೆ ಹೋಗ್ತಾರೆ, ರೆಡ್ ಬಂದಾಗ ಪುಟ್ ಸೈಡ್ಗೆ ಹೋಗ್ತಾರೆ. ಇದು ಅವ್ರ ಹತ್ರ ಯಾವುದೇ ರೀತಿಯ ಒಂದು ಸ್ಟ್ರಾಟಜಿ ಇರಲ್ಲ, ಯಾವುದೇ ಒಂದು ರೀತಿಯ ಒಂದು ಸೆಟಪ್ ಇರಲ್ಲ, ಸಡನ್ ಆಗಿ ಎಂಟ್ರಿ ಆಗುವಂತದ್ದು. ನೆಕ್ಸ್ಟ್ ಮಾರ್ಕೆಟ್ ಸಹ ಹಾಗೇನೆ ವೆಯ್ಟ್ ಮಾಡಿಸಿ ಮಾಡಿಸಿ ಟೈಮ್ಸ್ ಯಾವ್ದಾದ್ರು ಒಂದು ಝೋನ್ ಅನ್ನ ಬ್ರೇಕ್ ಮಾಡ್ಬೇಕಾದ್ರೆ ಹೆವಿ ಮಾರಬೋಸು ಕ್ಯಾಂಡಲ್ ಅಲ್ಲಿ ಬ್ರೇಕ್ ಆಗುತ್ತೆ. ಆ ಮಾರಬೋಸು ಕ್ಯಾಂಡಲ್ ಅಲ್ಲಿ ಬ್ರೇಕ್ ಆಗ್ತಿರ್ಬೇಕಾದ್ರೆ ನಾವು ಹೋಗಿ ಒಳಗೆ ಧುಮ್ಕಕ್ ಹೋಗ್ತೀವಿ. ಧುಮ್ಕಕ್ ಹೋಗ್ತಿದ್ದಂಗೆ ಎಂಟ್ರಿಯಲ್ಲಿ ಫಿಯರ್ ಆಗುತ್ತೆ. ಹೌದಾ ಅಲ್ವಾ? ನೀವೇ ಕಮೆಂಟ್ ಅಲ್ಲಿ ತಿಳಿಸಿ. ಯಾಕೆ ಅಂತ ಹೇಳಿದ್ರೆ ಇದೊಂದು ಎಂಟ್ರಿಯಲ್ಲಿ ರನ್ನಿಂಗ್ ಅಲ್ಲಿ ಬರುವಂತದ್ದು ಕಾಮನ್. ಎರಡನೇದು ಯಾವಾಗ ಅಂತ ಹೇಳಿದ್ರೆ ಸಪೋರ್ಟ್ ಅಲ್ಲೇ ಭಯ ಬರಕ್ ಶುರು ಆಗುತ್ತೆ. ನಾನೀಗ ನಿಮ್ಗೆ ಎಲ್ಲೆಲ್ಲಿ ಫಿಯರ್ ಕ್ರಿಯೇಟ್ ಆಗುತ್ತೆ ಅಂತ ಹೇಳ್ತೇನೆ. ಸಪೋರ್ಟ್ ಅಲ್ಲಿ ಫಿಯರ್ ಬರುತ್ತೆ ಎಲ್ಲಿ? ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಇಲ್ಲಿ ಒಂದು ಲೈನ್ ಡ್ರಾ ಮಾಡಿರ್ತೀರಿ, ಅಥವಾ ನಿಮ್ಮ ಯಾವುದೋ ಒಂದು ಇಂಡಿಕೇಟರ್ EMI ಆಗಿರ್ಬೋದು, ಯಾವುದೋ ಒಂದು ಇಂಡಿಕೇಟರ್ ಹಾಕಿದ್ದೀರಿ. ಅದಲ್ದೇನೆ ಯಾವುದೋ ಒಂದು ನಿಮಗೆ ಇಲ್ಲಿ ಇದೊಂದು ಝೋನ್ ಕಾಣ್ತಿರುತ್ತೆ, ಓಕೆನಾ? ಈ ರೀತಿ ಯಾವುದೋ ಒಂದು ಸಪೋರ್ಟ್, ನಿಮ್ಮ ಫೇವರಬಲ್ ಸಪೋರ್ಟ್. ನಾನು ಅದನ್ನ ಯಾವುದನ್ನು ನಾನು ಇಲ್ಲಿ ವಿಮರ್ಶನೆ ಮಾಡ್ತಾ ಇಲ್ಲ. ನಿಮಗೆ ಯಾವ್ದು ಬೇಕೋ ಅದು ಫೇವರಬಲ್ ಸಪೋರ್ಟ್. ಈ ಸಪೋರ್ಟ್ ಹತ್ರ ಬರ್ಬೇಕಾದ್ರೆ ನಾವು ತಗೊಬೇಕು, ಕರೆಕ್ಟ್ ಅಲ್ವಾ? ಅದೇ ಬರ್ಬೇಕಾದ್ರೆ ಯಾವ ರೀತಿ ಬರುತ್ತೆ? ಬರ್ಬೇಕಾದ್ರೆ ರೆಡ್ ಕಲರ್ ಅಲ್ಲಿ ಬರುತ್ತೆ, ಹೋಗ್ಬೇಕಾದ್ರೆ ಅದು ಗ್ರೀನ್ ಕಲರ್ ಅಲ್ಲಿ ಹೋಗೋದು. ಈಗ ನಾವು ರೆಡ್ ಅಲ್ಲಿ ತಗೊಬೇಕು. ರೆಡ್ ಅಲ್ಲಿ ತಗೊಳಕ್ಕೆ ಫಸ್ಟ್ ಆಫ್ ಆಲ್ ನಮಗ್ ಗೊತ್ತೇ ಇಲ್ಲ. ನಮಗ್ ಗೊತ್ತಿರೋದು ಏನ್ ಹೇಳ್ಕೊಟ್ಟಿದ್ದಾರೆ? ರೆಡ್ ಬಂತಂದ್ರೆ ನಾವು ಪುಟ್ ಸೈಡ್ಗೆ ಹೋಗ್ಬೇಕು, ಗ್ರೀನ್ ಬಂತಂದ್ರೆ ನಾವು ಕಾಲ್ ಸೈಡ್ಗೆ ಹೋಗ್ಬೇಕು ಅಂತ. ಇಲ್ಲಿ ಅದು ರೀಟೆಸ್ಟ್ ಅನ್ನೋ ಕಾನ್ಸೆಪ್ಟೇ ನಮಗ್ ಗೊತ್ತಿಲ್ಲ. ಅಥವಾ ಆ ಝೋನ್ ಹತ್ರ ಸಪೋರ್ಟ್ ಹತ್ರ ಬರ್ತಾ ಇದೆ ಅಂದಾಗ ತಕೊಬೇಕು ಅಂತ ಹೇಳ್ತೀವಿ, ಬಟ್ ನಾವು ತಗೊಳಕ್ ಹೋಗಲ್ಲ. ಕಾರಣ ಏನಂತ ಹೇಳಿದ್ರೆ ಅಲ್ಲಿ ನಮ್ಗೆ ಭಯ. ಈ ಭಯದಲ್ಲಿ ಏನ್ ಮಾಡ್ತೀವಿ, ನಾವಿಲ್ಲಿ ಎಂಟ್ರಿ ಮಾಡೋದನ್ನ ಬಿಡ್ತೀವಿ. ಈಗ ಬಿಟ್ಟ ನಂತರ ಏನಾಗುತ್ತೆ, ಮಾರ್ಕೆಟ್ ಇದೇ ಜಾಗದಲ್ಲಿ ಒಂದ್ ಸ್ವಲ್ಪ ಹೊತ್ತಿರುತ್ತೆ, ಸಪೋರ್ಟ್ ಅಲ್ವಾ, ಇದೇ ಜಾಗದಲ್ಲಿ ಇರುತ್ತೆ. ಇಂಥ ಜಂಕ್ಷನ್ ಅಲ್ಲಿ ನಾವು ತಕೊಂಡಾಗ ನಮ್ಗೆ ಭಯ ಜಾಸ್ತಿ. ಯಾಕೆ?
ನಮಗ್ ಗೊತ್ತಿದೆ ಅದು ಸಪೋರ್ಟ್ ಅಂತ. ಸಪೋರ್ಟ್ ಬ್ರೇಕ್ ಆದ್ರೆ ಸ್ಟಾಪ್ ಲಾಸ್ ಆಗುತ್ತೆ ಅಂತ ಗೊತ್ತಿದೆ. ಸ್ಟಾಪ್ ಲಾಸ್ ಕೊಡ್ಲಿಕ್ಕೂ ನಾವು ರೆಡಿ ಇರ್ತೀವಿ. ಅದು ಎಂಟ್ರಿ ಮಾಡಿದ ನಂತರ ಹೋಗ್ತಾ ಇಲ್ವಲ್ಲ, ಹೋಗ್ತಾ ಇಲ್ವಲ್ಲ, ಹೋಗ್ತಾ ಇಲ್ವಲ್ಲ, ಹೋಗ್ತಾ ಇಲ್ವಲ್ಲ ಅಂತ ನಾವೇ ಚಿಂತನೆ ಮಾಡಿ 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 ಭಯ ಪಡ್ತೀವಿ. ಅಟ್ಲೀಸ್ಟ್ ಸಪೋರ್ಟ್ ಇಟ್ಕೊಂಡಿದ್ದೀನಿ, ಸಪೋರ್ಟ್ಗಿಂತ ಕೆಳಗಡೆ ಬ್ರೇಕ್ ಆಯ್ತಂದ್ರೆ ನಂದು ಸ್ಟಾಪ್ ಲಾಸ್ ಹೋಗುತ್ತೆ, ನನ್ ಫೇವರಬಲ್ ಮಾರ್ಕೆಟ್ ಬಂತಂದ್ರೆ ನನ್ಗೆ ಇವತ್ತು ಬಿಗ್ ಟಾರ್ಗೆಟ್ ಸಿಗುತ್ತೆ ಅನ್ನೋ ಯೋಚನೆ ಬರೋದಿಲ್ಲ. ನಾವು ಉಲ್ಟಾ ಯೋಚನೆ ಮಾಡ್ತೀವಿ, ತಕೊಂಡ್ಬಿಟ್ವಲ್ಲ ತಕೊಂಡ್ಬಿಟ್ವಲ್ಲ, ಏನ್ ಮಾಡೋದು, ಇರೋದೋ ಬಿಡುದಾ, ಇರೋದೋ ಬಿಡುದೋ, ಈ ಒಂದು ಗೊಂದಲದಲ್ಲಿ ಫಿಯರ್ ಅನ್ನ ನಾವೇ ಇನ್ಕ್ರೀಸ್ ಮಾಡ್ಕೊಳ್ತೀವಿ. ಈ ಫಿಯರ್ ನಾವು ಇನ್ಕ್ರೀಸ್ ಮಾಡ್ಕೊಂಡಿದ್ರಿಂದ ನೆಕ್ಸ್ಟ್ ಟೈಮ್ ನಾವು ಅಲ್ಲಿ ತಗೊಳಕ್ಕೆ ಆಗುದಿಲ್ಲ. ಕರೆಕ್ಟ್ ಅಲ್ವಾ? ಇದು ಎರಡನೇದು. ಮೂರನೇದು, ನಾವು ಮಾಡಿದ ಅನಾಲಿಸಿಸ್ ಮೇಲೆ ನಮಗೆ ನಂಬಿಕೆ ಇಲ್ಲ. ಕರೆಕ್ಟಾ? ಏನೋ ಒಂದು ಅನಾಲಿಸಿಸ್ ಮಾಡಿರ್ತೀರಿ, ಅಲ್ಲಿ ಯಾರೋ ಒಂದು ಕೋರ್ಸ್ಗೋ ಕಲ್ತು ಬಂದಿರ್ತೀರಿ, ಏನೋ ಒಂದು ಹೇಳಿರ್ತಾರೆ, ನೋಡಪ್ಪ ಈ ರೀತಿ 1 ಅವರ್ ಝೋನು ದಾಟಿದ್ಮೇಲೆ ರೀಟೆಸ್ಟ್ ಆದಾಗ ತಕೊಬೇಕು ಏನೋ ಹೇಳಿರ್ತಾರೆ. ಅನಾಲಿಸಿಸ್ ಅನ್ನ ನಾವು ಮಾಡಿರ್ತೀವಿ ಖುದ್ದಾಗಿ, ಬಟ್ ಆ ಎಂಟ್ರಿ ಟೈಮಲ್ಲಿ ನಮ್ಮ ಅನಾಲಿಸಿಸ್ ಮೇಲೆ ನಂಬಿಕೆ ಇಲ್ಲ. ಏನಂತ, ಹೋಗಲ್ಲ ಮಾರ್ರೆ, ಇದೆಲ್ಲ ಸುಮ್ಮನೆ ಅದು ವೇಸ್ಟ್, ವಾಪಸ್. ಈಗ ಅನಾಲಿಸಿಸ್ ಮೇಲೆ ಡೌಟ್ ಇಟ್ಕೊಂಡು ಮಾಡೋದ್ರಿಂದ ಏನಾಗುತ್ತೆ, ನಮಗೆ ಅಲ್ಲಿ ಲಾಕ್ ಆಗಿ ನಮಗೆ ಫಿಯರ್ ಕ್ರಿಯೇಟ್ ಆಗುತ್ತೆ. ಇದು ಒಂದು ಕಾರಣ. ಸೊ ರನ್ನಿಂಗ್ ಕ್ಯಾಂಡಲ್ ಆಯ್ತು, ಅದಾದ್ಮೇಲಿಂದ ಸಪೋರ್ಟ್ ಕಡೆ ಆಯ್ತು, ಆಮೇಲಿಂದ ನಮಗೆ ಅನಾಲಿಸಿಸ್ ಕಡೆ ಆಯ್ತು. ಅಂಡ್ ಮೇಯ್ನ್ ಆಗಿ ಇನ್ನೊಂದು ಯಾವ್ದು ಬರುತ್ತೆ ಅಂತ ಹೇಳಿದ್ರೆ, ನಮಗೆ ಈಗ ಮಿಸ್ ಆಯ್ತು ಅಂದಾಗ, ನಮಗ್ ಮಿಸ್ ಆದ್ರೆ ನಮ್ಗೆ ಬೇಜಾರಿಲ್ಲ, ಯಾರೋ ಒಬ್ರು ಸ್ಕ್ರೀನ್ ಶಾಟ್ ಅನ್ನ ಶೇರ್ ಮಾಡ್ತಾರೆ, ನಾವು ಪ್ರಾಫಿಟ್ ಮಾಡಿದ್ವಿ ಅಂತ. ನನಗ್ ಗೊತ್ತಿತ್ತು ನಾನು ಅಲ್ಲಿ ಎಂಟ್ರಿ ಆಗ್ಬೇಕಿತ್ತು, ಯಾರೋ ಸ್ಕ್ರೀನ್ ಶಾಟ್ ಹಾಕಿಬಿಟ್ರು, ನಾನು ಮಾಡಕ್ಕಾಗ್ಲಿಲ್ವಲ್ಲ ಅಂತ. ಅವರು ಟ್ರೇಡ್ ಕಂಪ್ಲೀಟ್ ಮಾಡಿದ ನಂತರ ನಾವು ಫೋರ್ಸ್ಫುಲಿ ಟ್ರೇಡ್ ತಗೊಳ್ಳೋದು. ಫೋರ್ಸ್ಫುಲಿ, ಈ ಫೋರ್ಸ್ಫುಲಿ ಟ್ರೇಡ್ ತಗೊಳಕ್ ಹೋದಾಗ ನಾವು ಫಿಯರ್ ಅಲ್ಲಿ ಸಿಕ್ಕಾಕೊಳ್ತೀವಿ. ಕರೆಕ್ಟ್ ಅಲ್ವಾ? ಈ ಫೋರ್ಸ್ಫುಲಿ ಟ್ರೇಡ್ ತಗೊಂಬಾರ್ದು. ನಮ್ ಸೆಟಪ್ ಅಲ್ಲಿ ನಾನು ಮಿಸ್ ಆಯ್ತು ಅಂತ ಹೇಳಿದ್ರೆ ನಾವು ಫೋರ್ಸ್ ಮಾಡಕ್ ಹೋಗ್ಬಾರ್ದು, ಅವಾಗ ಫೋರ್ಸ್ ಮಾಡಕ್ ಹೋಗ್ತೀವಿ, ನಾವು ಫಿಯರ್ ಅಲ್ಲಿ ಸಿಕ್ಕಾಕೊಳ್ತೀವಿ. ಕರೆಕ್ಟಾ? And main max to max fear create ಆಗ್ಲಿಕ್ಕಿರುವ ಕಾರಣ ಇದೆ, ಏನದು? Reverse entry. Market favourable ಆಗಿ ಮೇಲ್ ಹೋಗ್ತಿರುತ್ತೆ, ನಮ್ಮ ತಲೆಯಲ್ಲಿ ಏನ್ ಓಡ್ತಿರುತ್ತೆ, ಈಗ ಇಲ್ಲಿಂದ ಬೀಳ್ತಾನೆ, ಇಲ್ಲ ಇಲ್ಲಿಂದ ಬೀಳ್ತಾನೆ, ಇಲ್ಲಿಂದ ಬೀಳ್ತಾನೆ ಅನ್ನೋದೇ ತಲೆಯಲ್ಲಿ ಹೋಗ್ತಾ ಇರುತ್ತೆ. ನಾವು ಉಲ್ಟಾ ಡೈರೆಕ್ಷನ್ ಅಲ್ಲಿ ಎಂಟ್ರಿ ಮಾಡಕ್ಕೆ ಹೋಗ್ತಾ ಇರ್ತೀವಿ. ಅವನು ಮೇಲ್ಗಡೆ ಹೋಗ್ತಿರ್ತಾನೆ, ನಾವು ಕೆಳಗಡೆ ನೋಡ್ತಾ ಇರ್ತೀವಿ. ಅಂದ್ರೆ ಅವನ್ ಕಾಲಲ್ಲಿ ಹೋಗ್ತಿರ್ತಾನೆ, ನಾವು ಪುಟ್ಟಲ್ಲಿ ನೋಡ್ತಿರ್ತೀವಿ, ಬರ್ತಾನೆ ಬರ್ತಾನೆ. ಈ ರಿವರ್ಸ್ ಎಂಟ್ರಿ ಇತ್ತು ನೋಡಿ, ಅದು ನಿಮ್ಮ ಕ್ಯಾಪಿಟಲ್ ಅನ್ನ ರಿವರ್ಸ್ ಮಾಡ್ಲಿಕ್ಕೆ ಒಳ್ಳೆ ಅಸ್ತ್ರ ಅದು. ಎಷ್ಟು ಚೆನ್ನಾಗಿ ರಿವರ್ಸ್ ಮಾಡಿ ಬಿಡ್ತಾನೆ ಅಂದ್ರೆ ನಿಮಗ್ ದುಡ್ಡೇ ಸಿಗಬಾರ್ದು, ಆ ರೀತಿ ರಿವರ್ಸ್ ಮಾಡಿ ಬಿಡ್ತಾನೆ. ಕಾರಣ ಇಷ್ಟೇ, ನಾವು ಅದಕ್ಕೆ ಯಾವುದೇ ರೀತಿಯ ಸೆಟಪ್ ಇಟ್ಕೊಂಡಿರಲ್ಲ. ಮಾರ್ಕೆಟ್ ಒಂದು ಡೈರೆಕ್ಷನ್ ಅಲ್ಲಿ ಹೋಗ್ತಿದ್ರೆ ನಾವು ಉಲ್ಟಾ. ಯಾಕೆ ಅಂದ್ರೆ ನಮ್ಗೆ ರೀಟೆಸ್ಟ್ ಅನ್ನೋ ಒಂದು ಕಾನ್ಸೆಪ್ಟೇ ಇನ್ನು ಯಾರಿಗೋ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಎಲ್ಲರಿಗೂ ಗೊತ್ತಿರೋದು ಬ್ರೇಕ್ಔಟ್ ಮಾತ್ರ.
ರೀಟೆಸ್ಟ್ ಆಗುತ್ತೆ ಅಂದ್ರೇನೆ ನನ್ನ ಸ್ಟೂಡೆಂಟ್ಸ್ಗಳು ತುಂಬಾ ಜನ ಸರ್ ರೀಟೆಸ್ಟ್ ಅಂದ್ರೆ ಏನು ಅಂತ ಕೇಳೋರು ಇದ್ದಾರೆ. ಯಾಕೆ ರೀಟೆಸ್ಟ್ ಅನ್ನೋದೇ ಗೊತ್ತಿಲ್ಲ, ಬ್ರೇಕ್ಔಟ್ ಮಾತ್ರ ಮಾಡ್ತಾರೆ. ಇದು ಫಿಯರ್ಗೆ ಹುಟ್ಟೋದಕ್ಕಿರುವಂತಹ ಮೂಲ ಕಾರಣಗಳು. ಓಕೆ, ಈಗ ಅದಕ್ಕೆ ಸೊಲ್ಯೂಷನ್ ಬೇಕಲ್ವಾ? ಸೊ ನಾವು ಸೊಲ್ಯೂಷನ್ ಒಳಗೆ ಹೋಗೋಣ, ಯಾಕಂದ್ರೆ ಗೊತ್ತಾಯ್ತು ನಮ್ಗೆ ಎಲ್ಲಿ ಫಿಯರ್ ಕ್ರಿಯೇಟ್ ಆಗ್ತಿದೆ ಅಂತ. ಸೊ ಅದಕ್ಕೆ ಸೊಲ್ಯೂಷನ್ ಹುಡ್ಕಕ್ ಹೋಗೋಣ. So first and foremost solution ನಿಮ್ಗೆ ಏನಂತ ಹೇಳಿದ್ರೆ ಎಂಟ್ರಿಯನ್ನ ಪ್ರಾಕ್ಟೀಸ್ ಮಾಡ್ಬೇಕು. ಏನ್ ಎಂಟ್ರಿಯನ್ನ ಪ್ರಾಕ್ಟೀಸ್ ಅಂತ ಹೇಳಿದ್ರೆ, ನೀವು ಫಾರ್ ಎಕ್ಸಾಂಪಲ್ ಯೂನಿವರ್ಸಲ್ ಲೈನ್, ಇದು ಜಸ್ಟ್ ಎಕ್ಸಾಂಪಲ್ಗೆ, ಇನ್ ನಾಳೆಯಿಂದ ಯೂನಿವರ್ಸಲ್ ಲೈನ್ ಅವ್ರು ಹೇಳಿದ್ದಾರೆ ಅಂತ ಹೇಳಿ ನಾನು ಯೂನಿವರ್ಸಲ್ ಲೈನ್ ಮಾಡ್ತೀನಿ ಅಂತ ಹೋಗ್ಬೇಡಿ. ಯೂನಿವರ್ಸಲ್ ಲೈನ್ ಅಂತ ಹೇಳಿದ್ರೆ ಒಂದು ಪರ್ಟಿಕ್ಯುಲರ್ ಸಪೋರ್ಟು, ನೀವೇನೋ ಒಂದು ಪ್ಲಾನ್ ಮಾಡಿರ್ತೀರಲ್ಲ, ಆ ಪ್ಲಾನಿಂಗ್ ಹತ್ರ ಬರೋ ಜಾಗದಲ್ಲೆಲ್ಲ ನೀವು ಎಂಟ್ರಿಯನ್ನ ಟೈಪ್ ಮಾಡಿ ಇಡೋದು. ಯಾವ್ದ್ರಲ್ಲಿ? ಲಿಮಿಟ್ ಆರ್ಡರ್ ಅಲ್ಲಿ. ಎಷ್ಟೋ ಜನಕ್ಕೆ ಲಿಮಿಟ್ ಆರ್ಡರ್ ಅಲ್ಲಿ ಬೈ ಮಾಡೋದು ಹೇಗೆ ಅಂತಾನೆ ಗೊತ್ತಿಲ್ಲ. ಎಲ್ಲರಿಗೂ ಗೊತ್ತಿರೋದೇನು ಮಾರ್ಕೆಟ್ ಅಲ್ಲಿ ಬೈ ಮಾಡೋದು ಮಾತ್ರ, ಲಿಮಿಟ್ ಅಲ್ಲಿ ಗೊತ್ತೇ ಇಲ್ಲ. ಲಿಮಿಟ್ ಅಂದ್ರೆ ನಾವು ಹೇಳಿದ ಜಾಗದಲ್ಲಿ ಅದು ಬಂದಾಗ ಮಾತ್ರ ಬೈ ಆಗುತ್ತೆ. ಅದು ಎಷ್ಟೋ ಜನಕ್ಕೆ ಅದು ಮಾಡಕ್ಕೆ ಗೊತ್ತಿಲ್ಲ, ಸ್ಟಾಕ್ ಕಮ್ಮಿಲಿ ತಗೊಳಕ್ಕೆ ಗೊತ್ತಿಲ್ಲ, ಅವ್ರ ಮಾರ್ಕೆಟ್ ಅನ್ನು ಹೊತ್ತಕ್ಕೆ ಗೊತ್ತಷ್ಟೇ. ಈ ಲಿಮಿಟ್ ಆರ್ಡರ್ ನೀವು ಬೈ ತಗೊಳ್ಳೋದನ್ನ ಪ್ರಾಕ್ಟೀಸ್ ಮಾಡಿದ್ರಿ ಅಂತ ಆದ್ರೆ, ಪ್ರಾಕ್ಟೀಸ್ ಮಾಡ್ತಾ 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 ನಿಮ್ಗೆ ಏನಾಗುತ್ತೆ, ಈ ಫಿಯರ್ ಬಿಟ್ಟೋಗುತ್ತೆ. ಯಾವ ಫಿಯರು? ಸಪೋರ್ಟ್ ಅಲ್ಲಿ ನೀವು ಎಂಟ್ರಿ ಮಾಡುವಂತ ಫಿಯರ್ ನಿಮ್ಗೆ ಬಿಟ್ಟೋಗುತ್ತೆ. ಯಾಕೆಂದ್ರೆ ನಿಮ್ಗೆ ಅದು ಪ್ರಾಕ್ಟೀಸ್ ಆಗೋಯ್ತು. ಅಲ್ಲಿ ಬಂದಾಗ ಹಾಕ್ಬೇಕು, ಬಂದು ಬರುತ್ತೆ. ಅಲ್ಲಿ ಬಂದಾಗ ನನಗಲ್ಲಿ 10 ಪಾಯಿಂಟ್ ಸಿಗುತ್ತೆ, 10 ಪಾಯಿಂಟ್ ಸಾಕು, ಅಥವಾ 20 ಪಾಯಿಂಟ್ ವೆಯ್ಟ್ ಮಾಡಬೇಕು. ಇಲ್ಲ ನಾನು 4 ಲಾಟ್ ಹಾಕಿದ್ರೆ 2 ಲಾಟ್ ಅನ್ನ 10 ಪಾಯಿಂಟ್ಗೆ ತೆಗಿಬೇಕು, ಉಳ್ದಿದ್ದಕ್ಕೆ ಸ್ಟಾಪ್ ಲಾಸ್ ಹಾಕ್ಬೇಕು. ಏನೋ ಒಂದು ಪ್ಲಾನಿಂಗ್ ಮಾಡ್ಕೊಳಕ್ ಆಗತ್ತೆ. ಆದ್ರೆ ಅದು ಎಂಟ್ರಿ ಪಾಯಿಂಟ್ ಅನ್ನ ಬರ್ಬೇಕಾದ್ರೆ ನೀವು ಎಂಟ್ರಿ ಆಗ್ಲಿಲ್ಲ ಅಂದ್ರೆ ಆ ಪರ್ಟಿಕ್ಯುಲರ್ ನಂಬರ್ ಮತ್ತೆ ತಿರ್ಗಾ ಸಿಗಲ್ಲ. ಯಾಕೆಂದ್ರೆ ಈಗೆಲ್ಲ ಆಗ್ತಿರೋದು ಏನಂತ ಹೇಳಿದ್ರೆ AI ಆಗಿದ್ದಾಗ ಏನಾಗುತ್ತೆ, ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ ಅವ್ರು ಕೂತ್ಕೊಂಡು ಟ್ರೇಡ್ ಮಾಡಲ್ಲ. ಅವರು ಪರ್ಟಿಕ್ಯುಲರ್ ಪಾಯಿಂಟ್ ಜಾಗದಲ್ಲಿ ಅವ್ರ ಅಮೌಂಟ್ ಅನ್ನ ಹಾಕಿಟ್ಟಿರ್ತಾರೆ. ಆ ಅಮೌಂಟಿಗೆ ಅದು ಬಂದಾಗ ಟ್ರಿಗರ್ ಆಗುತ್ತೆ. ಅದಕ್ಕೆ ನಿಮ್ಗೆ ಅದು ಒಂದು ನಿಮಿಷ ಕ್ಯಾಂಡಲ್ ಅಲ್ಲೂ ಒಂದು ದೊಡ್ಡ ರಾಕೆಟ್ ತರ ಹೋಗುತ್ತೆ. ಕಾರಣ ಅದು ಆಟೋಮೇಟೆಡ್ ಆಯ್ತಾ. ನಾವು ಅವರೊಟ್ಟಿಗೆ ಹೋಗ್ಬೇಕಾದ್ರೆ ನಾವು ಅವ್ರನ್ನ ಅನಾಲಿಸಿಸ್ ಮಾಡಿ ನಾವೊಂದು ಲೈನ್ ಹಾಕೊಂಡ್ ಬಿಡ್ಬೇಕು, ಅದ್ರಲ್ಲಿ ಕೂತ್ ಬಿಡ್ಬೇಕು. ನಾವು ಅದನ್ನ ಕೂತ್ಕೊಳಕ್ ಹೋಗಲ್ಲ, ನಾವು ಡೌಟ್ ಮಾಡ್ತೀವಿ, ಹಾಗಾಗಿ ಇದು ಮಿಸ್ ಆಗುತ್ತೆ. ಸೊ ಎಂಟ್ರಿಯನ್ನ ಪ್ರಾಕ್ಟೀಸ್ ಮಾಡೋದನ್ನ ನೀವು ಕಲಿಬೇಕು, ಓಕೆನಾ. ಸೆಕೆಂಡ್ ಸೊಲ್ಯೂಷನ್ ನೋಡಿದ್ರೆ ಇದು ಬಫರಿಂಗ್ ಎಂಟ್ರಿ. ಸೆಕೆಂಡ್ ಸೊಲ್ಯೂಷನ್ ಏನು? Buffering entry. Buffering entry ಅಂದ್ರೆ ಏನು? ಈಗ ನಿಮಗೆ ಇದು ಮಾರ್ಕೆಟ್ ಈಗ ಫಾಲ್ ಆಗ್ತಾ ಇದೆ, ಇದು ಸಪೋರ್ಟ್ ಇದೆ, ಅಥವಾ ಯಾವುದೋ ಒಂದು ಝೋನ್ ಇದೆ, ಅಥವಾ ಯಾವುದೋ ಒಂದು ನಿಮ್ಮ ಇಂಡಿಕೇಟರ್ ಇದೆ, ಏನೋ ಇದೆ. ಇಲ್ಲಿ ಬಂದಾಗ ಮಾರ್ಕೆಟ್ ಈ ರೀತಿ ಮೂವ್ಮೆಂಟ್ ಆಗಿ ಆಗಿ ಮತ್ತೆ ಮೂವ್ ಆಗೋದು, ಓಕೆನಾ. ಸೊ ನಿಮಗೆ ಅಲ್ಲಿ ತಕೊಂಡು ಭಯದಲ್ಲಿ ಕೂತ್ಕೊಳ್ಳೋ ಬದಲು ನೀವೇನ್ ಮಾಡ್ಬೇಕು, ಯಾವ್ದಾದ್ರು ಒಂದು ಪರ್ಟಿಕ್ಯುಲರ್ ಕ್ಯಾಂಡಲಿನ ಹೈಗೆ ಒಂದು ಬಫರಿಂಗ್ ಎಂಟ್ರಿ ಅಂತ ಹಾಕಿಡ್ಬೇಕು.
ಆ ಝೋನ್ ಬಿಟ್ಟು ಬಂದ ಮೇಲೆ ನಂದು ಎಂಟ್ರಿ, ಅಲ್ಲಿವರೆಗೆ ನಾನು ಎಂಟ್ರಿ ಮಾಡೋದಿಲ್ಲ ಅಂತ. ಸೊ ಎಂಟ್ರಿ ಮಾಡಿದಾಗ ನಿಮ್ಗೆ ಇದಿಷ್ಟು ಲಾಸ್ ಆಗ್ಬೋದು. ಈಗ ಉದಾಹರಣೆಗೆ ಇಲ್ಲಿ 100 ರೂಪಾಯಿ ಎಂಟ್ರಿ, ಬಫರಿಂಗ್ ಎಂಟ್ರಿ ಅಂತ ಹೇಳಿ 112ಕ್ಕೆ ತಗೊಂಡಿದ್ದೀರಿ, ನಿಮ್ಗೆ 12 ಪಾಯಿಂಟ್ ಮಿಸ್ ಆಗ್ಬೋದು. ಆದ್ರೆ 12 ದಾಟಿದ ನಂತರ ಅವ್ನು ರಾಕೆಟ್ ತರ ಓಡ್ತಾನೆ, ಅವಾಗ ನಿಮ್ಗೆ ಅಲ್ಲಿ ಪ್ರಾಫಿಟ್ ಮಾಡ್ಲಿಕ್ಕೆ ಆಗತ್ತೆ. ಸೊ ಬಫರಿಂಗ್ ಅನ್ನು ಇಡಿ, ಆ ಜಂಕ್ಷನ್ನಿನ ಪೆಟ್ಟನ್ನ ತಪ್ಪಿಸ್ಬೋದು. ಇಲ್ಲಾಂದ್ರೆ ಆ ಜಂಕ್ಷನ್ ಒಳಗೆ ಮಾರ್ಕೆಟ್ ಮೂವ್ ಆಗ್ತಿದ್ದಾಗ ನಿಮ್ಗೆ ಫಿಯರ್ ಕ್ರಿಯೇಟ್ ಆಗುತ್ತೆ, ಸೈಡ್ ವೇಸ್ ಅನ್ಕೊಂಡ್ಬಿಡ್ತೀರಿ, ಎಕ್ಸಿಟ್ ಆಗ್ತೀರಿ. ಎಕ್ಸಿಟ್ ಆದ್ಮೇಲಿಂದ ಅವ್ನು ಫೇವರಬಲ್ ಆಗಿ ಹೋಗ್ತಾನೆ, ನೀವು ಸಿಕ್ಕಾಕೊಳ್ತೀರಿ. ಕರೆಕ್ಟಾ? ಈ ಸೊಲ್ಯೂಷನ್ ಅನ್ನ ನೀವು ಟ್ರೈ ಮಾಡಿ ನೋಡಿ. ಅಂಡ್ ನೆಕ್ಸ್ಟ್ ಮೂರನೇ ಸೊಲ್ಯೂಷನ್ ಏನಂದ್ರೆ, ನೀವು ಒಂದು ರೂಲ್ಸ್ ಅನ್ನ ಬರ್ದಿಡಿ, ಆ ರೂಲ್ಸ್ಗೆ ನೀವು ಸ್ಟಿಕ್ ಆಗಿರಿ. ರೂಲ್ಸ್ ಏನು? ನನಗೆ ರಿವರ್ಸ್ ಆಗ್ಬೇಕಂತ ಹೇಳಿದ್ರೆ dash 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 ಈ 5 ರೂಲ್ ಪಾಸ್ ಆಗ್ಬೇಕು. ನನಗೆ ಎಂಟ್ರಿ ನಂದು ಸಪೋರ್ಟ್ ಅಲ್ಲಿ ತಗೊಬೇಕು ಬೆಳಿಗ್ಗೆ ಹೊತ್ತು ಅಂತ ಆದ್ರೆ ಅದಕ್ಕೆ ಈ ರೂಲ್ಸ್ಗಳು ಪಾಸ್ ಆಗ್ಬೇಕು. ಈ ರೀತಿ ನೀವು ಒಂದು ರೂಲ್ಸ್ ಅನ್ನ ಸೆಟ್ ಮಾಡಿ ಇಟ್ರಿ ಅಂತ ಆದ್ರೆ ನಿಮಗೆ ಆ ರೂಲ್ಸ್ ಬರ್ತಿದ್ದಾಗೆ ನಿಮ್ಗೆ ಅಲ್ಲಿ ಎಂಟ್ರಿ ಸಿಗುತ್ತೆ, ಇಲ್ದಿದ್ರೆ ಇಲ್ಲ. ಸೊ ಆ ರೂಲ್ಸ್ ಟಿಕ್ ಆದ್ರೆ ಸಾಕು. ನೀವು ಬೇರೆ ಅನಾಲಿಸಿಸ್ ಮಾಡಕ್ ಹೋಗ್ಬಾರ್ದು, ಅನಾಲಿಸಿಸ್ ಅನ್ನ ಟ್ರೇಡಿಂಗ್ ಟೈಮಲ್ಲಿ ಮಾಡಬಾರ್ದು. ಟ್ರೇಡಿಂಗ್ ಟೈಮಲ್ಲಿ ಅನಾಲಿಸಿಸ್ ಮಾಡಬೇಡಿ, ಅನಾಲಿಸಿಸ್ ಟೈಮಲ್ಲಿ ಟ್ರೇಡ್ ಮಾಡಬೇಡಿ. ಓಕೆನಾ? ಸೊ ಈಗ ಏನಾಯ್ತು, ನೀವು ರೂಲ್ಸ್ ಬರ್ದಿಟ್ರಿ ಅಂತಂದ್ರೆ ರೂಲ್ಸ್ ಅಲ್ಲಿ ಬರ್ತಿದ್ದಂಗೆ ನಿಮ್ಗೆ ಇದು ರೂಲ್ಸ್ ಬಂದಿದೆ ತಗೊಳ್ಳೋದೆ. ಅವಾಗ ನಿಮ್ಗೆ ಏನ್ ಮಾಡ್ಬೇಕಂದ್ರೆ what next ಅಂತ ಮಾತ್ರ ಗೊತ್ತಿರ್ಬೇಕು. ಅದು ಬಿಟ್ಬಿಟ್ಟು what to do ಅಂತ ಬರ್ಬಾರ್ದು, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಬಾರ್ದು. ಇದಾದ್ಮೇಲೆ ಅದು ಅಂತ ಕ್ರಮಕ್ಕೆ ಬಂದ್ಬಿಡ್ಬೇಕು. ಇದಾದ್ಮೇಲೆ ಇದು, ಇದಾದ್ಮೇಲೆ ಇದು, ಇದಾದ್ಮೇಲೆ ಇದು ಹೋಗ್ತಾ ಇದ್ರೆ ಅದು ಎಂಟ್ರಿಯ ಫಿಯರ್ ಅನ್ನ ತೆಗೆಯುತ್ತೆ. ಓಕೆನಾ? ಅದಕ್ಕೆ ನೀವು ಟ್ರೈ ಮಾಡಿ. ಅಂಡ್ ನೆಕ್ಸ್ಟ್ ಮಿಸ್ ಆಯ್ತಪ್ಪ, ಏನ್ ಮಾಡಿ? ಟ್ರೇಡ್ ಇವತ್ತು ನನ್ನ ಅನುಭವದಲ್ಲಿ ಇಲ್ಲ ಅಷ್ಟೇ, ಎಲ್ಲಾ ದಿವಸ ನಮ್ದು ಅಲ್ವಲ್ಲ. ಸೊ ಇವತ್ತೇನೋ ಒಂದು ಎಂಟ್ರಿ ನಾ ಕಾಯ್ತಿದ್ದೆ, ಆ ಎಂಟ್ರಿಗೆ ಒಂದ್ ಬರ್ಲೇ ಇಲ್ಲ. ಮ್ಯಾಕ್ಸಿಮಮ್ ಏನ್ ಮಾಡ್ತಾನೆ, ಈಗ ಇಲ್ಲಿ ನೀವು 100 ರೂಪಾಯಿಗೆ ಯಾವ್ದೋ ರೆಡಿ ಮಾಡಿ ಇಟ್ಕೊಂಡಿರ್ತೀರಿ, ಅವನು 104, 103 ಈ ರೀತಿ ಬಂದು ಅಲ್ಲಿಂದ ಟ್ರಿಗರ್ ಹೊಡ್ಕೊಂಡು ಹೋಗ್ಬಿಡ್ತಾನೆ. ಈಗ ನಿಮ್ಗೆ ಏನ್ ಅನ್ಸ್ಬಿಡುತ್ತೆ, ನಾನು 100ರಲ್ಲಿ ಕಾಯ್ತಿದ್ದೆ 103, ಓಡ್ತಿರೋ ಕ್ಯಾಂಡಲನ್ನ ಹತ್ತಕ್ ಹೋಗ್ಬೇಡಿ, ಓಡ್ತಿರೋ ಕ್ಯಾಂಡಲ್ ಹತ್ತಕ್ ಹೋಗ್ಬೇಡಿ, ಅದು ನಿಮ್ಗೆ ಸ್ಟಾಪ್ ಲಾಸ್ ಇಡಕ್ಕಾಗಲ್ಲ. ಮಿಸ್ ಆಯ್ತು ಅಂತ ತಿಳ್ಕೊಳ್ಳಿ, ಸುಮ್ನೆ ಇದ್ಬಿಡಿ. ಇವತ್ತು ಟ್ರೇಡ್ ಇಲ್ಲ, ನಾನು 100 ರೂಪಾಯಿ ಕಾಯ್ತಿದ್ದೆ, ಅವ್ನು ಹೋಗಿಬಿಟ್ಟ. ಅವನು ಹೋದ ಅಂತ ಆದ್ಮೇಲಿಂದ ನೀವು ಈ ಟ್ರೇಡ್ ಇಟ್ಟಿದ್ದನ್ನ ಫಸ್ಟ್ ಕ್ಯಾನ್ಸಲ್ ಮಾಡಿ. ಯಾಕೆ ನೀವು ಎಕ್ಸ್ಪೆಕ್ಟ್ ಮಾಡಿದ್ದೇನು, 100ರಿಂದ ಅವನು 120ಕ್ಕೆ ಹೋಗ್ತಾನೆ ಅಂತ ನೀವು ಎಕ್ಸ್ಪೆಕ್ಟ್ ಮಾಡಿದಿರಿ. ಅವನು 103ರಿಂದ 123ಕ್ಕೆ ಹೋದ ಅಂದ್ರೆ ನೀವು ತಿರ್ಗಾ ಬಂದಾಗ ತಗೊಳ್ತೀನಿ ಅಂದ್ರೆ ಅದು ತಪ್ಪು. ಅದ್ರ ಬದಲು ನೀವು ಅಲ್ಲಿ ಎಕ್ಸಿಟ್ ಮಾಡಿ. ಓಕೆನಾ? ಇದನ್ನ ನೀವು ಮಿಸ್ ಆದ್ರೆ ನೋ ಟ್ರೇಡ್ ಅಂತ ಬರ್ದಿಡಿ. And last but not the least ಅಂದಂಗೆ ಬಿಲೀಫ್, ನಂಬಿಕೆ.
ನಿಮ್ಮ ಟ್ರೇಡಿಂಗಿನ ನಿಮ್ಮ ಸಿಸ್ಟಮ್ ಮೇಲೆ ನೀವು ನಂಬಿ. ಈಗ ಕೆಲವರೆಲ್ಲ ಟಿಪ್ಸ್ ಅನ್ನ ನೋಡ್ಕೊಂಡು ಟ್ರೇಡ್ ಮಾಡ್ತಿದ್ದೀರಿ, ಕರೆಕ್ಟ್ ಅಲ್ವಾ? ಆ ಟಿಪ್ಸ್ ಕೊಡೋರ್ನಾರು ಕರೆಕ್ಟಾಗಿ ನಂಬಿ. ನೀವು ಅವರನ್ನು ಕರೆಕ್ಟಾಗಿ ನಂಬಲ್ಲ, ನೀವು ಮಾಡೋ ಅನಾಲಿಸಿಸ್ ಬಗ್ಗೆ ನಿಮಗೂ ನಂಬಿಕೆ ಇಲ್ಲ, ಇನ್ನೊಬ್ರು ಹೇಳೋದನ್ನ ಕೇಳೋದಕ್ಕೂ ನಿಮ್ಗೆ ನಂಬಿಕೆ ಇಲ್ಲ. ಜೀವನದಲ್ಲಿ ನಂಬಿಕೆ ಇಲ್ಲ ಅಂದ್ರೆ ನೀವು ಹೇಗ್ ಮಾಡ್ತೀರಿ? ಫಸ್ಟ್ ಒಂದ ನಿಮ್ಮನ್ನ ನಂಬಿ, ಇಲ್ಲ ಟಿಪ್ಸ್ ಕೊಡೋರ್ನಾದ್ರೂ ನಂಬಿ, ಇಲ್ಲ ಯಾವ್ದೋ ಒಂದು ಮೆಥಡನ್ನಾರ ನಂಬಿ, ಅದನ್ನ ನಂಬಿ ಟ್ರೇಡ್ ಮಾಡಿ. ನೀವು ಅದನ್ನ ನಂಬಿ ಟ್ರೇಡ್ ಮಾಡಿದ್ರೆ, ಬಾಕಿ ನನ್ಗೆ ಏನೂ ಗೊತ್ತಿಲ್ಲ ಅಂತ ಕೂತ್ರೆ, ನೀವು ಧೈರ್ಯವಾಗಿ ಅದು ಬಂದಾಗ ಎಂಟ್ರಿ ಮಾಡ್ತೀರಿ. ಎಂಟ್ರಿ ಮಾಡಿದಾಗ ನಿಮ್ಮ ಫಿಯರ್ ಬಿಟ್ಟೋಗುತ್ತೆ. ಇದು ಒಂದು 5 ನಿಮ್ಗೆ ಸ್ಟ್ರಾಂಗ್ ಸೊಲ್ಯೂಷನ್ ಅಂತ ನಾನು ಕೊಟ್ಟಿದ್ದೀನಿ. ಇದನ್ನು ಮೀರಿ ನಿಮ್ಗೆ ಏನಾದ್ರೂ ಇಲ್ಲ ಸರ್ ನನಗೆ ಇನ್ನೂ ಫಿಯರ್ ಜಾಸ್ತಿ ಇದೆ ಅಂತ ಆದ್ರೆ, ನೀವು ನಮ್ಮ 1 ಇಯರ್ ಕೋರ್ಸಿಗೆ ಬರಬೇಕು. ಆ 1 ಇಯರ್ ಕೋರ್ಸಲ್ಲಿ ನಿಮ್ಗೆ 8 ಸೂತ್ರಗಳನ್ನ ಕೊಟ್ಟಿದ್ದೀನಿ, 8 ಸೈಕಾಲಜಿಕಲ್ ಸೂತ್ರ ಕೊಟ್ಟಿದ್ದೀನಿ. ಆ 8 ಸೈಕಾಲಜಿಕಲ್ ಸೂತ್ರಗಳನ್ನ ಅಡಾಪ್ಟ್ ಮಾಡ್ಕೊಂಡು ಹೋದ್ರೆ ಅದರಲ್ಲಿ ಒಂದು ಎರಡನೇ ಸೂತ್ರ ಎಮೋಷನ್ ಲೆಸ್ ಟ್ರೇಡಿಂಗ್ ಅಂತ ಇದೆ. ಅದರಲ್ಲಿ ಕೆಲವು ಟೆಕ್ನಿಕ್ಸ್ಗಳಿದೆ ಅಂಡ್ ಅದರ ಜೊತೆಗೆ ನಿಮಗೆ ಅದರಲ್ಲಿ ಕೆಲವು ಟಾಸ್ಕ್ಗಳನ್ನ ಕೊಟ್ಟಿದ್ದೀವಿ. ಆ ಎರಡನ್ನ ನೀವು ಮಾಡಿದಾಗ ನಿಮ್ಮ ಎಮೋಷನ್ ಅನ್ನ ಬ್ರೇಕ್ ಮಾಡಿಸುತ್ತೆ. ನಿಮ್ಗೆ ಎಮೋಷನ್ ಹೈ ಲೋ ಬ್ರೇಕ್ ಅಂತ ಹೇಳ್ತಾರೆ. ಎಮೋಷನ್ ಅಲ್ಲಿ ಹೈಯು ಬ್ರೇಕ್ ಆಗ್ಬಾರ್ದು, ಲೋನು ಬ್ರೇಕ್ ಆಗ್ಬಾರ್ದು. ಸೊ ಮೀಡಿಯಂ ಆಗಿರ್ಬೇಕು. ಅದು ಮೀಡಿಯಂ ಆಗಿರೋದು ಏನು ಹೇಗೆ ಅಂತ ಎಂಟನೆಯ ಎರಡು ಸೂತ್ರ, 8 ಸೂತ್ರದಲ್ಲಿ ಎರಡನೇ ಸೂತ್ರದಲ್ಲಿ ನಿಮ್ಗೆ ಅದನ್ನು ತಿಳಿಸಿಕೊಟ್ಟಿದ್ದೀವಿ. ಅದನ್ನ ನೋಡಿ ಅವಾಗ ಏನಾಗುತ್ತೆ ನಿಮಗೆ, ಓಕೆ ಈ ರೀತಿ ಮಾಡಿದ್ರೆ ಹೈ ಲೋ ಬ್ರೇಕ್ ಆಗಲ್ಲ. ಪ್ರಾಫಿಟ್ ಆದಾಗ ಎಕ್ಸೈಟೆಡ್ ಆಗಬಾರ್ದು, ಲಾಸ್ ಆದಾಗ ಫಿಯರ್ಗೆ ಹೋಗ್ಬಾರ್ದು ಅಥವಾ ಡಿಪ್ರೆಷನ್ಗೆ ಹೋಗ್ಬಾರ್ದು. ಇವೆರಡು ಆಗದಿರೋ ಹಾಗೆ ಎಮೋಷನ್ ಬ್ಯಾಲೆನ್ಸಿಂಗ್ ಹೇಗೆ ಅಂಡ್ ನಿಮ್ಮ ಸ್ಟ್ರಾಟಜಿ ಮೇಲೆ ಹೇಗೆ ಬಿಲೀಫ್ ಬಿಲ್ಡ್ ಮಾಡೋದು, ಇದ್ರ ಬಗ್ಗೆ ಎಲ್ಲ ವಿಡಿಯೋಸ್ ಅಲ್ಲಿ ಇದೆ. ಅದನ್ನೆಲ್ಲ ನೋಡ್ಕೊಳ್ಳಿ. ನಿಮ್ಗೆ ಇಷ್ಟ ಆದ್ರೆ ಬನ್ನಿ ನಮ್ಮೊಟ್ಟಿಗೆ ಜಾಯಿನ್ ಆಗಿ. ಚಾಲೆಂಜಸ್ ಇದೆ, ಆ ಚಾಲೆಂಜಸ್ ಅನ್ನ ಅಕ್ಸೆಪ್ಟ್ ಮಾಡಿ, ಸೊ that ಆ ಚಾಲೆಂಜ್ ಇಂದ ನೀವು ಸಹ ಪ್ರೈಸ್ ಮನಿಯನ್ನ ವಿನ್ ಮಾಡ್ಬೋದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂತಾದ್ರೆ ನೀವು ದಯವಿಟ್ಟು ಅದನ್ನ ಲೈಕ್ ಮಾಡಿ, ಒಂದು ಕಮೆಂಟ್ ಅಲ್ಲಿ ತಿಳಿಸಿ ಅಂಡ್ ನಿಮ್ ಫ್ರೆಂಡ್ಸ್ ಶೇರ್ ಮಾಡಿ ಅಂತ ಹೇಳ್ತಾ, ಆದಷ್ಟು ಬೇಗ ನಾವು ಆಪ್ಷನ್ ಸೀರೀಸ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದಕ್ಕೆ ನಿಮ್ಮ ಹತ್ರ ಎಕ್ಸ್ಪೆಕ್ಟ್ ಮಾಡ್ತಿರೋದು 5000 ಸಬ್ಸ್ಕ್ರೈಬರ್ಸ್ ಗಳನ್ನ. ಆದಷ್ಟು ಬೇಗ ಟಾರ್ಗೆಟ್ ಅನ್ನು ಅಚೀವ್ ಮಾಡಿ ಆಪ್ಷನ್ ಸೀರೀಸ್ ಬಗ್ಗೆ ಮಾತಾಡೋಣ ಅಂತ ಹೇಳ್ತಾ ಈ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.